ಜೋಯಿಡಾ ತಾಲೂಕಿನ ಅಣಶಿಯಲ್ಲಿ ಪ್ರತಿಭಟನೆ. ಜೋಯಿಡಾ ತಾಲೂಕಿನ ಮೂಲ ನಿವಾಸಿಗಳ ಮೇಲೆ ದಬ್ಬಾಳಿಕೆ ಮಾಡುವ ಅಣಶಿ ವಲಯದ ಉಪವಲಯ ಅರಣ್ಯಾಧಿಕಾರಿ ಶ್ರೀಧರ್ ಸಜ್ಜನ್ ಹಾಗೂ ಅರಣ್ಯ ರಕ್ಷಕ ಮಡಿವಾಳಪ್ಪ ಅಂಗಡಿ ಇವರನ್ನು ಈ ಕೂಡಲೇ ಅಮಾನತು ಮಾಡಿ ವರ್ಗಾವಣೆ ಮಾಡಬೇಕೆಂದು ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಯನ್ನು ಸ್ಥಳೀಯರು ಪ್ರತಿಭಟನೆ ಆಗ್ರಹಿಸಿದ್ದಾರೆ. ಒಂದು ವಾರದೊಳಗೆ ಕ್ರಮ ಆಗದಿದ್ದರೆ ರಸ್ತಾ ರೋಕ್ ಮಾಡಿ ನಿರಂತರ ಪ್ರತಿಭಟನೆ ಮಾಡುವ ಎಚ್ಚರಿಕೆಯ ಮನವಿ ತಹಶೀಲ್ದಾರ್ ಹಾಗೂ ಎಸಿಎಫ್ ಅಣಶಿ ಇವರಿಗೆ ಇಂದು ನೀಡಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅಣಶಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪುಷ್ಪಾ ವೆಳಿಪ್, ಈ ಕಾಡು ಜನರಿಂದ ರಕ್ಷಣೆ ಮಾಡಲಾಗಿದೆ. ಅರಣ್ಯ ಅಧಿಕಾರಿಗಳ ದೌರ್ಜನ್ಯ ದಬ್ಬಾಳಿಕೆ ಸರಿಯಲ್ಲ. ಒಂದು ವೇಳೆ ಶ್ರೀಧರ್ ಸಜ್ಜನ್ ಹಾಗೂ ಮಡಿವಾಳಪ್ಪ ಅವರನ್ನು ವರ್ಗಾವಣೆ ಮಾಡದೇ ಇದ್ದರೆ ಮುಂದೆ ಉಗ್ರ ಹೋರಾಟ ಅನಿವಾರ್ಯವಾಗಲಿದೆ ಎಂದರು. ಕುಣಬಿ ಸಮಾಜ ಜಿಲ್ಲಾ ಅಧ್ಯಕ್ಷ ಸುಭಾಷ್ ಗೌಡ ಮಾತನಾಡಿ, ಕಾಡು ಉಳಿಯಲು ಇಲ್ಲಿನ ಅರಣ್ಯವಾಸಿಗಳೇ ಕಾರಣರಾಗಿದ್ದಾರೆ. ಅರಣ್ಯ ಅಧಿಕಾರಿಗಳ ದೌರ್ಜನ್ಯ ಸಹಿಸುವುದಿಲ್ಲ. ಬಡವರ ಮೇಲೆ ಗೂಂಡಾಗಿರಿ ಮಾಡಿದ ಉಪವಲಯ ಅರಣ್ಯಾಧಿಕಾರಿ ಶ್ರೀಧರ್ ಸಜ್ಜನ್ ಮತ್ತು ಗಾರ್ಡ್ ಮಡಿವಾಳಪ್ಪ ಕೂಡಲೇ ಅಮಾನತು ಮಾಡಿ ವರ್ಗಾವಣೆ ಮಾಡಬೇಕು ಎಂದರು. ಸೆಪ್ಟೆಂಬರ್ ಹದಿಮೂರರಂದು ಅಣಶಿ ಉಪವಲಯ ಅರಣ್ಯಾಧಿಕಾರಿ ಶ್ರೀಧರ್ ಸಜ್ಜನ್ ಮತ್ತು ಅರಣ್ಯ ರಕ್ಷಕ ಮಡಿವಾಳಪ್ಪ ಗ್ರಾಮದ ಬಾಕಿ ಗ್ರಾಮದ ಬುಡಕಟ್ಟು ಕುಣಬಿ ಗಜಾನನ್ ವೆಳಿಪ್ ಮೇಲೆ ದಾದಾಗಿರಿ ನಡೆಸಿ ಹೊಡೆದು ಬಡಿದು ಮಾಡಿದ್ದರು. ಪೊಲೀಸ್ ದೂರು ನೀಡಿದ್ದರೂ ಅರಣ್ಯ ಇಲಾಖೆ ಮೇಲಾಧಿಕಾರಿಗಳು ಯಾವುದೇ ಕ್ರಮ ಜರುಗಿಸದೇ ಇರುವುದು ಪ್ರತಿಭಟನೆಗೆ ಕಾರಣವಾಗಿದೆ ಎಂದು ಹೇಳಿದರು. ಹಿರಿಯ ಮುಖಂಡರಾದ ದತ್ತಾರಾಮ್ ದೇಸಾಯಿ, ಮಾಬ್ಲು ಕುಂಡಲ್ಕರ್, ಕುಣಬಿ ಸಮಾಜ ತಾಲೂಕಾಧ್ಯಕ್ಷ ಪ್ರೇಮಾನಂದ್ ವೆಳಿಪ್, ಗ್ರಾಮ ಪಂಚಾಯತ್ ಸದಸ್ಯ ಕೃಷ್ಣ ಅಣಶಿಕರ್, ಸೋಮಣ್ಣ ಹೊನ್ನೋಲೇಕರ್, ಶಿವರಾಮ್ ಸಾವಂತ್, ಅಪ್ಪ ಕಾಪೋಡ್ಕರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸ್ಥಳಕ್ಕೆ ಬಂದ ಎಸಿಎಫ್ ಗಿರೀಶ್ ಶಂಕ್ರಿ ಮನವಿಯನ್ನು ಸ್ವೀಕರಿಸಿ ಒಂದು ವಾರದೊಳಗೆ ತನಿಖೆ ನಡೆಸಿ ವರ್ಗಾವಣೆ ಅಥವಾ ಅಮಾನತು ಮಾಡಲು ಮೇಲಾಧಿಕಾರಿಗಳಿಗೆ ಇಂದು ವರದಿ ನೀಡುತ್ತೇವೆ ಎಂದು ಮನವಿ ಸ್ವೀಕರಿಸಿದರು.
ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅರ್ಜಿ ಅರಣ್ಯ ಇಲಾಖೆಗೆ ಧಿಕ್ಕಾರ, ಧಿಕ್ಕಾರ. ಅರ್ಜಿ ವಲಯ ಅರಣ್ಯಾಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು.
ಶ್ರೀಧರ್ ಸಜ್ಜನ್ಗೆ.
करता म्हणून प्रयत्न केलो खूप लोकांनी. ह्याचे स्ट्राईक बंद करता म्हणून खूप लोकांनी प्रयत्न केलो. आम्ही असले स्ट्राईक, असले कुतंत्र करते लोकांक भीक घालचेली गरज ना. हा, कळलं? आम्ही सगळे सगळे एक राहूया, सगळे एक राहूया. जे कोणाचे कुतंत्र कुकर्मे करते लोक आसा तांकां आमी भीक घालचेली गरज ना. कळ्ळें? जे आमी आमी जे असे असे इतले तर हिंगा ह्याच्या आज इतके जमले न्हू, कुंभोड प्रत्येक रस्ता ह्याच्यापेक्षा जास्त लोक जमल्यात. आमगेले संविधान हक आमी मागून घेताय, कोणाकडे भीक मागचे आमकां गरज ना. फॉरेस्ट डिपार्टमेंट तुमकां विनंती करता, कोण एकटा घर बांदूच्याक, कळ्ळें? कोण एकटा रेती हाडच्याक डिपार्टमेंटाकडे भीक मागचेली गरज ना, जरडाकडे भीक मागचेली गरज ना, फॉरेस्टराकडे भीक मागचेली बी गरज ना. आमगेले संविधान हक आसा, ते हक आमी मागून घेवच्याक शिकोवताय. हा, आमी पोटासाठी हणबी हाडल्या विचारचेले, कोणी कुल्ले हाडल्या विचारचेले, माशे हाडल्या विचारचेले. हा? हा? तर ನಿಮ್ಗೇನು ಗೊತ್ತಿದೆ ಏನು ಗೊತ್ತಿಲ್ಲ, ಆದ್ರೆ ಈ ಪ್ರದೇಶದಲ್ಲಿ ಹಿಂದೆ ಇತ್ತು, ಯಾರಾದರೂ ಶಿಕಾರಿ ಮಾಡುವುದು ಕೂಡ ನಮ್ಮ ಹಕ್ಕು ಇತ್ತು. ಕಳ್ಳ? ಶಿಕಾರಿ ಕಲ್ತಲೆ ಬಿ ಆಮ್ಗಲೆ ಬಿ ಏಕ್ ಹಕ್. ಹಾ, एक शिकारी सांगता, या डिपार्टमेंटचे लोक सांगता.
दुपार मारल्या शेपटी दिल्यार तशी.
शेपडे शेपड्याची गाणी शेपड्याची गाणी सांगता, शेपड्याची एक गाणी सांगता. काय सांगता? शेप- शेप- शेपड्याची गाणी सांगता. एक सगळ्या मात्र ऐकून घ्या. ह्या भागात जे आमच्या आता टायगर प्रोजेक्ट केला बघा, काय ना, या भागात हायेस्ट.